ಆತ್ಮೀಯ ಬಂಧುಗಳೇ, Eagle Eye kannada YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಮಲ್ಲಿಕಾರ್ಜುನ ಕೈದಾಳೆ. ಬಂಧುಗಳೇ, ಇಂದು ನಾವೇನಾದರೂ ಕಠಿಣ ಕೆಲಸ ಮಾಡಬೇಕಾದರೆ ಅದಕ್ಕೆ ಭಗೀರಥ ಪ್ರಯತ್ನ ಬೇಕು. ಎಷ್ಟೇ ಪ್ರಯತ್ನಿಸಿದರೂ ಕೆಲಸ ಕಾರ್ಯಸಿದ್ಧಿಯಾಗದೇ ಇದ್ದಾಗ ಭಗೀರಥನಂತೆ ಛಲ ಬಿಡದೆ ಮುನ್ನುಗ್ಗು ಅಂತ ಹೇಳುವುದು ಸಾಮಾನ್ಯವಾಗಿ ನಮ್ಮ ಸುತ್ತಮುತ್ತ ಜನರಿಂದ ಕೇಳಿಸಿಕೊಂಡೇ ಇರ್ತೀವಿ. ಇನ್ನು ಪುರಾಣದಲ್ಲಿ ಭಗೀರಥನ ಕಥೆಗೆ ವಿಶೇಷವಾದಂತಹ ಪ್ರಾಮುಖ್ಯತೆ ಇದೆ. ಅವನು ದೇವಲೋಕದ ಗಂಗೆಯನ್ನು ಭೂಮಿಗೆ ತಂದಂತಹ ಧೀರ. ಭಗೀರಥನ ಹಿಂದೆಯೇ ಹರಿದು ಬಂದಿದ್ದರಿಂದ ಗಂಗೆಗೆ ಭಾಗೀರಥಿ ಎಂದು ಹೆಸರು ಕೂಡ ಬಂತು. ಇನ್ನು ಭಗೀರಥ ಗಂಗೆಗಾಗಿ ಹಂಬಲಿಸಿದ್ದು ಯಾಕೆ, ಈ ಕಥೆಯ ಹಿನ್ನೆಲೆ ಏನು ಅನ್ನೋದರ ಸ್ವಾರಸ್ಯಕರ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ಸ್ಟೋರಿಯನ್ನು ಎಲ್ರಿಗೂ ಶೇರ್ ಮಾಡಿ. ಪುರಾತನ ಕಾಲದಲ್ಲಿ ಸಗರ ಎಂಬ ಚಕ್ರವರ್ತಿ ಇದ್ದ. ಈತನಿಗೆ 60,000 ಮಕ್ಕಳಿದ್ರು. ಈ ಚಕ್ರವರ್ತಿಯ ಪರಾಕ್ರಮ ಎಷ್ಟರ ಮಟ್ಟಿಗೆ ಇತ್ತು ಅಂದರೆ 99 ಅಶ್ವಮೇಧ ಯಾಗವನ್ನು ಮಾಡಿದ್ದ. ಇನ್ನೊಂದು ಯಾಗ ಮಾಡಿದರೆ ಇಂದ್ರನ ಪದವಿ ದಕ್ಕಿಬಿಡ್ತಿತ್ತೇನೋ. ಇದನ್ನ ಅರಿತಂತಹ ದೇವೇಂದ್ರ ಹೇಗಾದರೂ ಮಾಡಿ ಸಗರನಿಗೆ ಇಂದ್ರನ ಪದವಿ ಸಿಗೋದನ್ನು ತಪ್ಪಿಸಬೇಕು ಅಂದವನೇ ಆತ ಮಾಡಿದ ಉಪಾಯವೇನಂತಂದರೆ ಅಶ್ವಮೇಧ ಯಾಗಕ್ಕೆ ತಂದಂತಹ ಕುದುರೆಯನ್ನು ಅಪಹರಿಸಿ ಬಿಡೋದು. ಆ ಕುದುರೆಯನ್ನು ಗೊತ್ತಾಗದಂತೆ ಕಪಿಲ ಮಹರ್ಷಿ ತಪಸ್ಸು ಮಾಡುತ್ತಿದ್ದ ಸ್ಥಳದಲ್ಲಿ ಕಟ್ಟಿ ಹಾಕಿಸಿ ಬಿಡ್ತಾನೆ ದೇವೇಂದ್ರ. ಇನ್ನು ಕಳೆದು ಹೋದಂತಹ ಕುದುರೆಯನ್ನು ಹುಡುಕಿಕೊಂಡು ಬಂದ ಸಗರನ ಮಕ್ಕಳು ಕಪಿಲ ಮಹರ್ಷಿ ಇರುವಂಥ ಸ್ಥಳಕ್ಕೆ ಬಂದು ನೋಡಿದಾಗ ಕುದುರೆ ಅಲ್ಲೇ ಇರುವುದನ್ನು ಗಮನಿಸಿ ಬಿಡ್ತಾರೆ. ಕಪಿಲ ಮಹರ್ಷಿ ಬಗ್ಗೆ ಕಿಂಚಿತ್ತೂ ಅರಿಯದ ಸಗರನ ಮಕ್ಕಳು ಕಪಿಲ ಮಹರ್ಷಿ ಮೇಲೆ ದಂಡೆತ್ತಿ ಹೋಗುತ್ತಿದ್ದಂತೆ ಕುಪಿತನಾದ ಕಪಿಲ ಮಹರ್ಷಿ ಕಣ್ ತೆರೆಯುತ್ತಿದ್ದಂತೆ ಅಗ್ನಿಯ ಕೆನ್ನಾಲಿಗೆಗೆ ಸಗರನ ಎಲ್ಲ ಮಕ್ಕಳು ಭಸ್ಮವಾಗಿ ಬಿಡ್ತಾರೆ. ಇತ್ತ ಕುದುರೆಯನ್ನು ಹುಡುಕಿಕೊಂಡು ಹೋದಂಥ ಸಗರನ ಮಕ್ಕಳು ತುಂಬ ದಿನವಾದರೂ ಬಾರದೇ ಇದ್ದಾಗ ಸಗರನ ಮೊಮ್ಮಗ ಅಂಶುಮಂತ ಹುಡುಕಿಕೊಂಡು ಬರುತ್ತಿರುವಾಗ ಈ ವೇಳೆ ಎದುರಾದ ಕಪಿಲ ಮಹರ್ಷಿ ಸಗರನ ಮಕ್ಕಳು ದಂಡೆತ್ತಿ ಬಂದದ್ದು, ತಾನು ಸುಟ್ಟು ಭಸ್ಮ ಮಾಡಿದ್ದನ್ನು ವಿವರಿಸುತ್ತಾರೆ. ಅಲ್ಲದೆ ಅವರನ್ನು ಬದುಕಿಸಬೇಕಾದ್ರೆ ಅವರು ಭಸ್ಮವಾದ ಬೂದಿಯ ಮೇಲೆ ದೇವಗಂಗೆ ಹರಿದರೆ ಅವರಿಗೆ ಸದ್ಗತಿ ದೊರೆಯುತ್ತದೆ ಎಂದವರೇ ಅಲ್ಲಿಂದ ಮಾಯವಾಗಿ ಬಿಡ್ತಾರೆ. ಇನ್ನು ಗಂಗೆಯನ್ನು ಭೂಲೋಕಕ್ಕೆ ತರುವುದಾದರೂ ಯಾರು, ಅಂತ ಶಕ್ತಿ ಇರುವುದಾದರೂ ಯಾರಿಗೆ ಎಂಬ ಚಿಂತೆ ಅಂಶುಮಂತನಿಗೆ ಕಾಡತೊಡಗುತ್ತದೆ.
ಇನ್ನು ಆತನ ಪುತ್ರ ಚಕ್ರವರ್ತಿ ದಿಲೀಪನಿಗೂ ಗೊತ್ತಾಗದೆ ಇಹಲೋಕವನ್ನು ತ್ಯಜಿಸಿ ಬಿಡ್ತಾರೆ. ಮುಂದೇನು ಅಂತ ಇಡೀ ಲೋಕವೇ ಚಿಂತಿಸುತ್ತಿರುವಾಗ ಮುಂದೆ ಬಂದದ್ದು ಬೇರೆ ಯಾರೂ ಅಲ್ಲ, ಛಲದಂಕ ವೀರ ಮಹರ್ಷಿ ಭಗೀರಥ. ಇನ್ನು ಶತಾಯಗತಾಯ ದೇವಗಂಗೆಯನ್ನ ಭೂಮಿಗೆ ತರಲೇಬೇಕು ಎಂದು ಒಂಟಿ ಕಾಲಿನಲ್ಲಿ ನಿಂತು ತಪಸ್ಸು ಮಾಡಿದ ಭಗೀರಥ ದೇವಗಂಗೆಯನ್ನ ಒಲಿಸಿಕೊಳ್ತಾನೆ. ಇನ್ನು ಭಗೀರಥನ ತಪಸ್ಸಿಗೆ ಮೆಚ್ಚಿದ ದೇವಗಂಗೆ ನಿನ್ನ ಇಷ್ಟಾರ್ಥಗಳು ಏನು ಎಂದು ಕೇಳಲಾಗಿ ಅದಕ್ಕೆ ಭಗೀರಥ, ತಾಯಿ, ನನ್ನ ಚಿಕ್ಕಪ್ಪಂದಿರು ಮಹರ್ಷಿ ಕಪಿಲವರಿಂದ ಭಸ್ಮವಾಗಿದ್ದಾರೆ. ಅವರಿಗೆ ಸದ್ಗತಿ ದೊರೆಯಬೇಕಾದರೆ ನೀನು ಭೂಮಿಗೆ ಆಗಮಿಸು ಎಂದು ಬೇಡಿಕೊಳ್ತಾನೆ ಭಗೀರಥ. ಇದಕ್ಕೆ ಒಪ್ಪಿದ ಗಂಗಾಮಾತೆ, ಒಂದು ಮಾತನ್ನು ಹೇಳ್ತೇನೆ, ನಾನೇನು ಭೂಮಿಗೆ ಬರ್ತೀನಿ, ಆದರೆ ನನ್ನ ರಭಸವನ್ನು ತಡೆಯೋರು ಯಾರು? ಈ ಭೂಮಿ ಮೇಲೆ ಅಂಥ ಶಕ್ತಿ ಯಾರಿಗೂ ಇಲ್ಲ. ಇದಕ್ಕೆ ಉಳಿದಿರುವುದು ಒಂದೇ ಮಾರ್ಗ, ಪರಶಿವನನ್ನ ಒಲಿಸಿಕೊಂಡರೆ ನಿಮಗೆ ಎದುರಾಗುವ ಕಷ್ಟಗಳು ದೂರವಾಗುತ್ತದೆ ಎಂದು ಗಂಗಾದೇವಿ ಭಗೀರಥನಿಗೆ ತಿಳಿಸುತ್ತಾಳೆ. ಅಲ್ಲದೆ ನನ್ನ ಬರುವಿಕೆಯಿಂದ ಪಾಪಿಗಳ ಪಾಪವೂ ತೊಳೆದು ಹೋಗಿ ಆ ಪಾಪ ನನ್ನ ಮೈಗೆ ಅಂಟುತ್ತದೆ, ಅದಕ್ಕೆ ನಾನೇನು ಮಾಡಬೇಕು ಭಗೀರಥ ಎಂದು ಕೇಳಿದಾಗ ಅದಕ್ಕೆ ಭಗೀರಥ, ಪುಣ್ಯವಂತರು ಜ್ಞಾನಿಗಳು ಸಹ ನಿನ್ನಲ್ಲಿ ಮಿಂದೇಳುತ್ತಾರೆ ತಾಯಿ, ಅದರಿಂದ ನಿನಗೆ ಅಂಟಿದ ಪಾಪವು ತೊಡೆದು ಹೋಗುತ್ತದೆ ಎಂದು ಭಗೀರಥನು ಹೇಳಿದಾಗ ಅದಕ್ಕೆ ಗಂಗಾದೇವಿ ಒಪ್ಪಿ ಮಾಯವಾಗಿ ಬಿಡ್ತಾಳೆ. ಗಂಗೆಯನ್ನು ಮೆಚ್ಚಿದಷ್ಟೇ ಸುಲಭವಾಗಿ ಶಿವನನ್ನು ಮೆಚ್ಚಿಸುವುದು ತುಂಬ ಕಷ್ಟದ ಕೆಲಸವಾಗಿತ್ತು. ಅದಕ್ಕೆ ಭಗೀರಥ ಉಗ್ರ ತಪಸ್ಸನ್ನು ಮಾಡಿ ಕಡೆಗೆ ಶಿವನು ಪ್ರತ್ಯಕ್ಷನಾಗಿ ಬಿಡ್ತಾರೆ. ಈ ವೇಳೆ ಭಗೀರಥ, ಮಹಾದೇವ, ಗಂಗೆಯು ಪಾತಾಳಕ್ಕೆ ಧುಮುಕುವಾಗ ಅವಳ ರಭಸವನ್ನು ನೀನು ತಡೆಯಬೇಕು ಎಂದು ಬೇಡಿಕೆಯನ್ನು ಇಡುತ್ತಾನೆ ಭಗೀರಥ. ಇದಕ್ಕೆ ಶಿವನು ತಥಾಸ್ತು ಎಂದು ಹೇಳ್ತಾನೆ. ಒಂದು ಶುಭ ಮುಹೂರ್ತದ ದಿನ ಗಂಗಾದೇವಿ ದೇವಲೋಕದಿಂದ ಧರೆಗೆ ಧುಮುಕುತ್ತಾಳೆ. ಶಿವನು ಆಕೆಯನ್ನು ತನ್ನ ಜಟೆಯಲ್ಲಿ ಧರಿಸಿದ. ನಂತರ ಅವಳ ರಭಸವನ್ನು ತಡೆಯಲು ಶಿವನು ತನ್ನ ಜಟೆಯನ್ನು ಬಿಚ್ಚಿಕೊಂಡು ಕೂಡ ನಿಂತ. ರಭಸದಿಂದ ಧುಮುಕಿದ ಗಂಗೆ ಶಿವನ ಜಟೆಯಲ್ಲಿ ಬಂದಿಯಾಗಿ ಬಿಡ್ತಾಳೆ. ಕೆಳಕ್ಕೆ ನೀರು ಬರಲಿಲ್ಲ. ಆಗ ಭಗೀರಥನು ಮತ್ತೆ ಶಿವನನ್ನ ಕುರಿತು ತಪಸ್ಸು ಮಾಡಿ ಒಲಿಸಿಕೊಂಡು ಆನಂತರದಲ್ಲಿ ದೇವಗಂಗೆಯನ್ನು ಕೆಳಗೆ ಇಳಿಸುತ್ತಾನೆ. ಗಂಗಾದೇವಿ ಭೂಮಿಗೆ ಇಳಿಯುತ್ತಿದ್ದಂತೆ ಅವಳಿಗೆ ದಾರಿಯನ್ನು ತೋರಿಸುತ್ತಾ ಭಗೀರಥನು ಮುಂದೆ ನಡೆದ. ಅವಳ ಹಿಂದೆ ಗಂಗೆ ಹರಿದು ಬಂದಳು. ಅವಳ ಸ್ಪರ್ಶವಾದ ಕಡೆ ಎಲ್ಲ ಪವಿತ್ರವಾಗಿ ಹೋಯಿತು. ಅವಳು ಸಗರನ ಮಕ್ಕಳ ಬೂದಿಯ ಮೇಲೆ ಹರಿದಳು. ಅವರಿಗೆ ಸದ್ಗತಿಯು ಕೂಡ ಆಯಿತು. ಇದೇ ವೇಳೆ ಇಡೀ ಭೂಮಂಡಲವೇ ಪಾವನವಾಗಿ ಭಗೀರಥನ ಪ್ರಯತ್ನ ಸಾರ್ಥಕವಾಯಿತು.